ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರ ತಾಲೂಕಿನ ಹರದನಹಳ್ಳಿ ಗ್ರಾಮದ ಹೊಸ ಬಡಾವಣೆಯಲ್ಲಿ ರಸ್ತೆಗೆ ಚರಂಡಿ ಕೊಳಚೆ ನೀರು ಹರಿಯುತ್ತಿರುವುದರಿಂದ ದಿನನಿತ್ಯ ರೈತರು ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ಥಳೀಯ ಸಾರ್ವಜನಿಕರಾದ ಭಾವನಾ, ಆನಂದ್, ರಮೇಶ್ ಅವರು ಮಾಧ್ಯಮಗಳೊಂದಿಗೆ ತಮ್ಮ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದರು. ಈ ಭಾಗದ ಸುಮಾರು ನಲವತ್ತೈದಕ್ಕೂ ಹೆಚ್ಚು ಎಕರೆ ಜಮೀನು ರೈತರ ಮಾಲೀಕರು ಓಡಾಡಲು ಈ ಚರಂಡಿಯ ಕೊಳಚೆ ನೀರು ಹಾದು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಸಮಸ್ಯೆಗಳು ರೈತರು ಹಾಗೂ ಸಾರ್ವಜನಿಕರು ಅನುಭವಿಸುತ್ತಿದ್ದಾರೆ ಮತ್ತು ನಮ್ಮ ಸಮಸ್ಯೆ ಬಗೆಹರಿಸಲು ಯಾರೂ ಕೂಡ ಮುಂದೆ ಬರುತ್ತಿಲ್ಲ ಎಂದು ಸ್ಥಳೀಯರು ದೂರಿದರು. ಗ್ರಾಮದ ಹೊಸ ಬಡಾವಣೆಯಲ್ಲಿ ಚರಂಡಿ ನೀರು ಹರಿಯುತ್ತಿರುವುದರಿಂದ ತಡೆಹಿಡಿಯಲು ಹಲವು ಬಾರಿ ಗ್ರಾಮ ಪಂಚಾಯಿತಿಗೆ, ಶಾಸಕರಿಗೆ ಮನವಿ ಸಲ್ಲಿಸಲಾಯಿತು. ಆದರೂ ಕೂಡ ಸಮಸ್ಯೆ ಬಗೆಹರಿಸಲಿಲ್ಲ. ಹಾಗಾಗಿ ರೈತರು ತಮ್ಮ ಜಮೀನಿಗೆ ಹೋಗಲು ಮತ್ತು ಸಾರ್ವಜನಿಕರಿಗೆ ರಸ್ತೆ ಇಲ್ಲದ ಕಾರಣ ಓಡಾಡಲು ತೊಂದರೆ ಅನುಭವಿಸುವಂತಾಗಿದೆ ಮತ್ತು ಇಲ್ಲಿ ವಾಸವಾಗಿರುವ ಸ್ಥಳೀಕರಿಗೆ ಚರಂಡಿ ನೀರು ರಸ್ತೆಗಳಲ್ಲಿ ಹರಿಯುತ್ತಿರುವುದರಿಂದ ಸೊಳ್ಳೆಗಳ ಕಾಟ ತಪ್ಪಿದಲ್ಲ ಮತ್ತು ಇಲ್ಲಿರೋ ಜನರು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ಚರಂಡಿ ಮತ್ತು ರಸ್ತೆ ನಿರ್ಮಾಣ ಕಾಮಗಾರಿ ಮಾಡಿಸಿಕೊಟ್ಟರೆ ಜನರು ನೆಮ್ಮದಿಯ ಜೀವನ ಸಾಗಿಸಬಹುದು ಎಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶಿವಲಿಂಗೇಗೌಡ, ಅಲ್ಮೇಲಮ್ಮ, ನಾಗಮ್ಮ, ಮುದ್ದೇಗೌಡ, ಸುಬ್ಬಶೆಟ್ಟಿ, ಪುಟ್ಟಣ್ಣ, ಮಹದೇವಯ್ಯ, ಫೈಜುಲ್ಲಾ, ಸಾದಿಕ್ ಸೇರಿದಂತೆ ಇನ್ನಿತರರು ಗ್ರಾಮಸ್ಥರು ಹಾಜರಿದ್ದರು.
ತಾತ, ನಮ್ಮಪ್ಪ ಎಲ್ಲ ಇಲ್ಲೇ ಇರೋದು. ನಮಗೆ ಈಗ ಜಮೀನಲ್ಲಿ ಏನು ಬೆಳೀತಾ ಇದ್ದೀವಿ ಅದೆಲ್ಲ ಆಚೆಗಡೆ ತೊಗೊಂಡೋಗೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಅದಲ್ಲದೆ ನೀರು ಬೇರೆ ಬಂದಿದೆ. ನಾವು ಹೆಂಗೆ ತೊಗೊಂಡೋಗೋದು, ಹೆಂಗೆ ತೊಗೊಬರೋದು ಏನೂ ಗೊತ್ತಾಗ್ತಾಯಿಲ್ಲ. ಕಷ್ಟಪಟ್ಟು ನಮ್ಮಪ್ಪ ಬೆಳೆದಿರೋದನ್ನೆಲ್ಲ ಅವ್ರ ಬೆನ್ನ ಮೇಲೆ ಹೊತ್ಕೊಂಡು ತೊಗೊಬಂದು ಸಿಟಿಗೆ ಹಾಕ್ತಾಯಿದ್ದಾರೆ. ಹೀಗೆಲ್ಲ ಆದರೆ ರೈತರು ಏನು ಮಾಡೋದು? ಪ್ರತಿಯೊಂದು ವಿಷಯಕ್ಕೂ ನಾವು ಸಿಟಿಗೆ ಓಡಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಹತ್ರನೂ ಕಾರು, ಟ್ಯಾಕ್ಟ್ರು ಇದೆಲ್ಲ ಏನೂ ಇಲ್ಲ. ನಾವು ಸಿಂಪಲಾಗಿ ಬದುಕೋರೆ. ಸೊ ರೋಡ್ ಮಾಡಿಕೊಟ್ರೆ ನಮಗೂ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಆಸ್ಪತ್ರೆಗೆ ಸೇರಬೇಕು ಅಂದರೂ ಅಷ್ಟೇ, ಇಲ್ಲಿ ಚು ತುಂಬ ಚಿಕ್ಕ ರೋಡ್ ಇರೋದ್ರಿಂದ ಯಾವ ಆ್ಯಂಬುಲೆನ್ಸ್ ಕೂಡ ನಮ್ಮ ಮನೆ ತನಕ ಬರೋಲ್ಲ. ಇಲ್ಲ ಸಿಟಿ ಮೇನ್ ರೋಡ್ ಏನಿದೆ ಅಲ್ಲಿ ತನಕ ಬರುತ್ತೆ ಅಷ್ಟೇ. ಅಲ್ಲಿಂದ ನಾವು ಪಾಪ ಆಸ್ ಅವ್ರ ಕೈಯಲ್ಲಿ ನಡೆಯೋಕ್ಕೂ ಆಗಲ್ಲ ಪೇಷಂಟು. ಅವ್ರನ್ನ ನಾವು ಎತ್ಕೊಂಡು ಮಧ್ಯರಾತ್ರಿ ಆದರೆ ಮಧ್ಯರಾತ್ರಿ ಆದ್ರೇ ಎತ್ಕೊಂಡು ಬರಬೇಕು. ಗಂಡಸ್ರುಗಳಿದ್ರೆ ಸರಿ, ಬರೀ ಹೆಣ್ಮಕ್ಳೇ ಇರೋರ ಮನೆ ಏನು ಮಾಡೋದು? ರೋಡ್ ಮಾಡಿಕೊಟ್ರೆ ತಾನೇ ಇದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ದಯವಿಟ್ಟು ರೋಡ್ ಮಾಡಿಕೊಡಿ. ಅದಾದಮೇಲೆ ಇವಾಗ ಮಳೆ ಬಂದು ತುಂಬಿಕೊಂಡಿರೋದ್ರಿಂದ ರೈತರಿಗೆ ತುಂಬ ಅಂದರೆ ತುಂಬ ನಷ್ಟ ಆಗ್ತಾಯಿದೆ. ನಾವು ಬ ಬಾಳೆ ಹಾಕಿದ್ದೀವಿ, ಜಮೀನು ತನಕನೂ ನೀರು ಬಂದುಬಿಟ್ಟಿದೆ. ಅದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಮಾಡಿಕೊಟ್ರೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಎಷ್ಟು ದಿನ ಅಂತ ನಾವು ಬೇರೆಯವ್ರ ತೋಟದ ಮೇಲಿಂದ ನಮ್ಮ ತೋಟಕ್ಕೆ ಬರೋದು? ಅವರು ಏನಾದರೂ ಮಾತುಗಳು ಹೇಳ್ತಾ ಇರ್ತಾರೆ, ನಾವು ಅದನ್ನು ಕೇಳಿಸ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಮೋರಿ ನೀರೆಲ್ಲ ಮನೆ ತನಕ ಬರುತ್ತೆ. ಅದಲ್ಲದೆ ಆಮೇಲೆ ಕೆರೆ ತುಂಬಿಕೊಂಡ್ರೆ ಆ ನೀರು ಮನೆ ತನಕ ಬರುತ್ತೆ. ನಾವು ಹೆಂಗೆ ಬದುಕೋದು? ನೀವೊಂದು ಸರ್ಕಾರದವರು ಏನಾದರೂ ಯೋಚನೆ ಮಾಡಿ ಇದಕ್ಕೆ ಪರಿಹಾರ ಕೊಡಬೇಕಂತ ಕೇಳ್ಕೊತೀವಿ.
ನಮಸ್ಕಾರ ಸ್ವಾಮಿ, ನಾವು ಚಾಮರಾಜನಗರದಲ್ಲಿ ಚಾಮರಾಜನಗರದ ಡಿಸ್ಟಿಕ್ ಅರ್ಧನಹಳ್ಳಿಯಿಂದ ಮಾತಾಡ್ತಿದ್ದೀವಿ. ಇಲ್ಲಿ ಒಂದು ಮೂವತ್ತು ವರ್ಷದಿಂದ ಲಾರಿಗಳು ಓಡಾಡೋದಕ್ಕೆಲ್ಲ ಲಾರಿ ದ- ದಾರಿಗಳೆಲ್ಲ ಚೆನ್ನಾಗಿತ್ತು. ಈಗ ಒಂದೊಂದು ಹದಿನೈದು ಇಪ್ಪತ್ತು ವರ್ಷದಿಂದ ಊರಿನ ನೀರೆಲ್ಲ ಬಿಟ್ಟು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ. ಮತ್ತು ಎಲ್ಲ ಮೊದಲು ಕೆರೆ ಖಾಲಿ ಇತ್ತು, ಓಡಾಡ್ತಿದ್ವು. ಈಗ ಕೆರೆಯಲ್ಲೆಲ್ಲ ನೀರು ತುಂಬಿರೋದ್ರಿಂದ ಒಳಗಡೆ ಈ ಕಡೆನೂ ಬರೋಕ್ಕಾಗ್ತಿಲ್ಲ, ಆ ಕಡೆನೂ ಬರೋಕ್ಕಾಗ್ತಿಲ್ಲ. ಮೇಲ್ಪಟ್ಟ ಅಧಿಕಾರಿಗಳಿಗೆಲ್ಲರಿಗೂ ನಾವು ಇಂಟಿಮೇಷನ್ಗಳು ಕೊಟ್ಟಿದ್ದೀವಿ. ಆದರೂ ಯಾವುದೇ ರೀತಿ ನಮಗೆ ಒಂದು ಉಪಯೋಗವಾಗಿ ಯಾವುದೂ ಏನೂ ಮಾಡಿಲ್ಲ. ಹಾಂ, ಯಾವುದೋ ಉಪಯುಕ್ತವಾದ ಕೆಲಸಗಳನ್ನ ಯಾರೂ ಮೇಲಧಿಕಾರಿಗಳಾಗಲಿ ನಮ್ಮ ಇದರಲ್ಲಾಗಲಿ ಎಲ್ಲರಿಗೂ ಇಂಟಿಮೇಷನ್ ಕೊಟ್ಟರು ಯಾರೂ ಸ್ಪಂದಿಸ್ತಿಲ್ಲ. ದಯವಿಟ್ಟು ಇರ್ತಕ್ಕಂಥ ರೋಡ್ನಾಗ ಸ್ವಲ್ಪ ನೀಟಾಗಿ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ತಿದ್ದೀನಿ.
ನಗರ ತಾಲೂಕು ಹರದನಹಳ್ಳಿ ಗ್ರಾಮದವರಾದ ನಾವು ಸುಮಾರು ಒಂದು ಅಂದಾಜು ಒಂದು ಹದಿನೈದರಿಂದ ಇಪ್ಪತ್ತು ಜನ ರೈತರಿದ್ವಿ. ಇದು ಇಲ್ಲಿ ನಾಯಕರ ಹೊಸ ಬಡಾವಣೆಯಿಂದ ಒಂದು ಓಣಿ ಹೋಗುತ್ತೆ ಇಲ್ಲಿ. ಆ ಓಣಿಯಿಂದ ಮೊದಲಿಂದ ನಾವು ವ್ಯವಸಾಯ ಮಾಡ್ಕೊಂಡು ಎಲ್ಲ ಅಲ್ಲೇ ಓಡಾಡ್ಕೊಂಡು ಎಲ್ಲ ವ್ಯವಸಾಯ ಮಾಡ್ತಾಯಿದ್ದು. ಈಗ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷದಿಂದ ಚರಂಡಿ ಡ್ರೈ ನೀರು ಬಿಟ್ಟಿರೋದ್ರಿಂದ ನಮಗೆಲ್ಲ ತೊಂದರೆ ಆಗಿದೆ, ಎಲ್ಲ ರೈತರಿಗೂ ತೊಂದರೆ ಆಗಿದೆ. ಇಲ್ಲಿ ಅಂದಾಜು ಒಂದು ಐವತ್ತು ಅರವತ್ತು ಎಕರೆ ಜಮೀನು ಬರುತ್ತೆ. ಯಾರು ಎಲ್ಲೂ ಹೊರಗಡೆಯಿಂದ ವ್ಯವಸಾಯ ಮಾಡೋಕ್ಕಾಯ್ತಾ ಇಲ್ಲ. ಇಲ್ಲಿ ಬೇರೆ ಕಡೆಯಿಂದ ಬೇರೆಯವ್ರ ಜಮೀನಲ್ಲಿ ತಿರ್ಗಾಡ್ ತಿರ್ಗಾಡ್ಕೊಂಡು ನಾವು ಮಾಡ್ತಾ ಇರ್ಬೇಕದ್ರಿಂದ ವ್ಯವಸಾಯ ಮಾಡೋಕ್ಕೆ ತೊಂದರೆ ಆಯ್ತದೆ. ಇಲ್ಲಿ ತಿರ್ಗಾಡೋಕ್ಕೂ ತೊಂದರೆ ಆಯ್ತದೆ. ಇಲ್ಲಿ ದಯ ಇದನ್ನು ಇದಕ್ಕೋಸ್ಕರ ನಾವು ಎಲ್ಲರಿಗೂ ಮನವಿ ಮಾಡಿಕೊಂಡು ಜಿಲ್ಲಾಧಿಕಾರಿ, ನಮ್ಮ ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿ ಹರದನಹಳ್ಳಿ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾಧಿಕಾರಿವರೆಗೂ ಗ್ರಾ ಮನವಿ ಮಾಡ್ಕೊಂಡು ಯಾರೂ ನಮ್ಮ ಮನವಿಗೆ ಸ್ಪಂದಿಸಿಲ್ಲ ಅವರು. ದಯ ಈಗಲಾದರೂ ನೀವು ಮನಸ್ಸು ಮಾಡಿ ಮಾಡಿಕೊಡ್ಬೇಕು ಅಂತ ಕೇಳ್ತಾರೆ.